ಒಂದೆಡೆ ಹಚ್ಚ ಹಸಿರಿನಿಂದ ಕಂಗೊಳಿಸಬೇಕಾಗಿದ್ದ ಕಾಫಿ ಗಿಡಗಳು ಒಣಗಿ ಕರಕಲಾಗುತ್ತಿವೆ. ಇನ್ನೊಂದೆಡೆ ಮರವನ್ನ ಬಿಗಿದಪ್ಪಿ ನಳನಳಿಸಬೇಕಿದ್ದ ಕಾಳು ಮೆಣಸಿನ ಬಳ್ಳಿಗಳು ಸೋತು ಸೊರಗಿ ಸಾಯುತ್ತಿವೆ. ಹಿಂದೆಂದೂ ಕಂಡು ಕೇಳರಿಯದ ಬಿಸಿಲಿನ ತಾಪ, ಮಳೆಯೇ ಇಲ್ಲದೆ ಕಾದ ಬಾಣಲಿಯಂತಾದ ಭೂಮಿ, ಒಂದ ಎರಡ, ಇದೆಲ್ಲದರ ಪರಿಣಾಮವೇ ಕೊಡಗು ಜಿಲ್ಲೆ ಈಗ ನಿಗಿನಿಗಿ ಕೆಂಡದಂತಾಗಿದೆ. ಬಿಸಿಲಿನ ಪ್ರಖರತೆಗೆ ಎಕರೆಗಟ್ಟಲೆ ಕಾಫಿ ಗಿಡಗಳು, ಕಾಳುಮೆಣಸು ಬಳ್ಳಿಗಳು ಬಾಡಿ ಹೋಗಿವೆ. ಸಾಮಾನ್ಯವಾಗಿ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಜಿಲ್ಲೆಯಲ್ಲಿ ಒಂದೆರಡು ಬಾರಿ ಮಳೆಯಾಗಿ ಅದು ಕಾಫಿ, ಕಾಳುಮೆಣಸು ಕೃಷಿಗೆ ಅನುಕೂಲವಾಗ್ತಿತ್ತು. ಆದರೆ ಈ ಬಾರಿ ಏಪ್ರಿಲ್ ಶುರುವಾದ್ರೂ ಮಳೆ ಬಾರದೆ ಇರೋದ್ರಿಂದ ಜನ ತತ್ತರಿಸಿದ್ದಾರೆ. ಇದರಿಂದ ಕಾಫಿ ಎಸ್ಟೇಟ್ ಮಾಲೀಕರು ಅಳಲು ತೋಡಿಕೊಳ್ತಿದ್ದಾರೆ.
ಹೇಗೆ ಸಮಸ್ಯೆ ಅಂದರೆ, ನಮ್ಮ ಮಳೆ ಇಲ್ಲದೆ ಒಂದು ಕಳೆದ ವರ್ಷ ಅಲ್ಲ, ಆಚೆ ವರ್ಷ ಬಲಗ ಬರಗಾಲ ಅಂತ ಬಂದು ಮಳೆ ಮಳೆ ಪ್ರಳಯ ಬಂದುಬಿಡ್ತು. ಈಗ ಪ್ರಳಯ ನಂತರ ಈಗ ಎರಡು ವರ್ಷದಿಂದ ಈಚೆಗೆ ಮಳೆ ಏನಿಲ್ಲ. ಕಳೆದ ವರ್ಷ ಅಂತೂ ತೊಂಬತ್ತು ಇಂಚು ಎಂಬತ್ತು ಇಂಚು ಮಳೆ ಬರುವಲ್ಲಿಗೆ ಮೂವತ್ತಾರು ಮೂವತ್ತೆರಡು ಇಂಚು ಮಳೆಯಲ್ಲಿ ಬರ್ನಾಗ್ಬಿಟ್ಟಿದೆ. ಈಗ ನೋಡಿ, ನೀವು ಕಾಣುವಂಗೆ ಇಲ್ಲಿ ನೋಡಿ, ಎಲ್ಲ ಕಾಫಿ ಗಿಡ ಮತ್ತು ಬಳ್ಳಿ ನಮ್ಮದು ಸರ್ವನಾಶ ಆಗ್ಬಿಟ್ಟಿದೆ. ಏನಿಲ್ಲ, ಎಲ್ಲ ಬರ್ನಾಗಿ ಹೋಗಿದೆ. ಈಗ ನಾನು ನೀರು ಹೊಡಿಯೋಕ್ಕಿರೋರಿಗೆ ಏನಂತಾರೆ, ನೀರು ಹೊಡಿಬೋದು, ಏನಾರು ಒಂದು ವ್ಯವಸ್ಥೆ ಮಾಡ್ಬೋದು. ನಮ್ಮ ಈ ನೀರು ಹೊಡಿಯೋಕ್ಕೆ ತಾಕತ್ತಿಲ್ಲದವ್ರದ್ದು ಅವಸ್ಥೆ ಹೇಳಿದರೆ ಪ್ರಪಂಚದಲ್ಲಿ ಇನ್ನು ಏನು ಮಾಡಲಿಕ್ಕೆ ಆಗಲ್ಲ. ಪ್ರಕೃತಿ ದೋಷದಿಂದ ಈ ಥರ ಆಗಿದೆ.
ಈಗ ಎಷ್ಟು ಮಳೆ ಆಗಬೇಕಿತ್ತು ಈ ಜನವರಿಲಿ?
ನಮಗೆ ಈ ಜನವರಿ ಅಂದರೆ ನಮಗೆ ಇಷ್ಟೊತ್ತಿಗೆ ಅಂದರೆ ಒಂದು ಸಣ್ಣ ಕಡಿಮೆ ಅಂದರೆ ಒಂದು ಹದಿನೈದು ಇಂಚು ಮಳೆ ಆದರೂ ಆಗೋ ಟೈಮ್ ಈಗ. ಈ ವರ್ಷ ಒಂದು ಡ್ರಾಪ್ ಮಳೆ ಬಂದಿಲ್ಲ. ನಿನ್ನೆ ಮೊನ್ನೆ ಒಂದೊಂದು ಹನಿ ಬಂತು. ಹನಿ ಬಂದ ನಂತರ ಪುನಃ ಒಂದು ಸೆಕೆ ಆಯಿತು, ಬಿಸಿ ಆಯಿತು. ಈಗ ಗಿಡಗಳ ಸಮಸ್ಯೆ ಎಲ್ಲ ಫುಲ್ ಬರ್ನಾಗ್ಬಿಟ್ಟಿದೆ.
ಸಾಮಾನ್ಯವಾಗಿ ಮಳೆ ಬರಲಿಲ್ಲ ಅಂದ್ರೆ ತೋಟಗಳಿಗೆ ನೀರು ಹಾಯಿಸಿ ರೈತರು ತೋಟಗಳನ್ನ ತಂಪಾಗಿ ಇಡುತ್ತಿದ್ರು. ಕಳೆದ ವರ್ಷ ಮಳೆ ಕೊರತೆಯಿಂದಾಗಿ ಜಿಲ್ಲೆಯಲ್ಲಿ ಅಂತರ್ಜಲದ ಮಟ್ಟ ಕುಸಿದಿದೆ. ಅಂತರ್ಜಲವೇ ಬತ್ತಿ ಹೋಗಿರೋದು ಈಗ ಎಲ್ಲರ ಚಿಂತೆಗೆ ಕಾರಣವಾಗಿದೆ. ಸದ್ಯ ಕೊಡಗಿನ ಈ ಸಮಸ್ಯೆಗೆ ಯಾವುದೇ ಸರ್ಕಾರದಿಂದ ಪರಿಹಾರ ನೀಡಲು ಸಾಧ್ಯವಿಲ್ಲ. ಏನಿದ್ರೂ ವರುಣನೇ ಕರುಣೆ ತೋರಿ ಅಬ್ಬರಿಸಿದ್ರೆ ಕೊಡಗಿನ ಈ ವೈಪರೀತ್ಯ ತನ್ನಿಂದ ತಾನೇ ಸರಿಯಾಗಲಿದೆ. ಹಾಗಾಗಿಯೇ ಕೊಡಗಿನ ಜನರೆಲ್ಲ ಮಳೆಗಾಗಿ ಮೊರೆಯಿಡುತ್ತಿದ್ದಾರೆ.